ಮಿನಿಮಮ್ ಹಕ್ಕುಗಳು, ಪ್ರತಿಯೊಬ್ಬ ಪ್ರಜೆಗೆ ಇರಲೇಬೇಕಾದಂಥ ಹಕ್ಕುಗಳು, ಮೂಲಭೂತ ಹಕ್ಕುಗಳು. ನಾವು ಸಂವಿಧಾನದ ಮೂರನೇ ಭಾಗದಲ್ಲಿ ಈ ಹಕ್ಕುಗಳನ್ನು ಕಾಣಬಹುದು. ಏನು ಮಾನವ ಹಕ್ಕುಗಳು ಇದಾವೆಲ್ಲ ಯೂನಿವರ್ಸಲ್ ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸಲ್ಲಿ, ಅದೇ ಹಕ್ಕುಗಳನ್ನ ನಾವು ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನಾಗಿ ಮಾಡಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತು ಯಾವ್ಯಾವ ಹಕ್ಕುಗಳು ಇದ್ದಾವೆ ನಿಮಗೆ ಅಂತ ಸಂವಿಧಾನ ಅಡಿಯಲ್ಲಿ. ಹೇಳ್ಬೋದು ಯಾರಾದರೂ?
Right to equality.
Right to equality, right to freedom expression,
Right against exploitation.
Right against exploitation. ಹೇಳಿ ಗಂಡ್ಮಕ್ಳು.
Right to constitutional remedies.
ಎಲ್ಲ ಹೆಣ್ಮಕ್ಳೇ ಮಾತಾಡ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಪ್ರತಿಯೊಬ್ಬ ವ್ಯಕ್ತಿಗೂ ಹಕ್ಕುಗಳು ಇದ್ವು, ಆದರೆ ಅದನ್ನು ನಮಗೆ ಕೊಡ್ತಾ ಇರಲಿಲ್ಲ. ನಮ್ಮ ದೇಶದಲ್ಲಿ ಯಾರಿದ್ರು ಮೊದಲು ಸ್ವಾತಂತ್ರ್ಯ ಪಡೆದಕ್ಕಿಂತ ಮುಂಚೆ? ಬ್ರಿಟಿಷರು ಇದ್ದರು. ಈ ಹಕ್ಕುಗಳು ಏನಿದಾವೆಲ್ಲ ಮಿನಿಮಮ್ ಹಕ್ಕುಗಳು ಇವು, ಎಲ್ಲರಿಗೂ ಸಿಗಬೇಕಾದಂಥ ಹಕ್ಕುಗಳು. ಆದರೆ ನಮಗೆ ಸಿಗ್ತಾ ಇರಲಿಲ್ಲ. ನಮ್ಮ ದೇಶದಲ್ಲಿ ನಾವು ಈ ದೇಶದ ಪ್ರಜೆಗಳು ಆಗಿದ್ದರೂ ಸಹ ಬ್ರಿಟಿಷರು ನಮಗೆ ಕೊಡ್ತಾ ಇರಲಿಲ್ಲ. ಅದಕ್ಕಾಗಿ ಸ್ವಾತಂತ್ರ್ಯ ಪಡೆದ ನಂತರ ನಾವು ಮೊದಲನೇ ಕೆಲಸ ಮಾಡಿದ್ದು ಸಂವಿಧಾನವನ್ನು ರಚನೆ ಮಾಡಿದ್ವಿ. ಸಂವಿಧಾನ ರಚನೆ ಮಾಡಿ ನಮ್ಮೆಲ್ಲ ದೇಶದ ಎಲ್ಲ ಪ್ರಜೆಗಳಿಗೆ ಈ ಹಕ್ಕುಗಳನ್ನು ಖಾತ್ರಿಪಡಿಸಿದ್ದೇವೆ. ಹಕ್ಕುಗಳನ್ನು ಕೊಟ್ಟಿಲ್ಲ, ಯಾಕಂದರೆ ಹಕ್ಕುಗಳು ಮೊದಲೇ ಇದ್ದವು ನಮಗೆ, ಅದು ನಮ್ಗೆ ಕೊಡ್ತಾ ಇರಲಿಲ್ಲ. ಅದಕ್ಕಾಗಿ ನಾವು ಮಾಡಿದ್ದು ಏನು ಕೆಲಸ ಅಂತಂದರೆ ಖಾತ್ರಿಪಡಿಸಿದ್ದೇವೆ. ಮೊದಲನೇ ಹಕ್ಕು, ಮೂಲಭೂತ ಹಕ್ಕು ಅಂತಂದರೆ right to equality. Article 14 ಹೇಳುತ್ತೆ. ಏನು ಹೇಳುತ್ತೆ? ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಮತ್ತು ಎಲ್ರಿಗೂ ಕಾನೂನಿನ ಸಮಾನ ಸಂರಕ್ಷಣೆಯ ಹಕ್ಕಿದೆ ಅಂತ ಹೇಳುತ್ತೆ. ಯಾವುದೇ ಜಾತಿ, ಧರ್ಮ, ಲಿಂಗ, ಭಾಷೆ ಈ ಆಧಾರದ ಮೇಲೆ ಯಾರ ಜೊತೆ ಸಹ ತಾರತಮ್ಯ ಮಾಡುವಂತಿಲ್ಲ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಆರ್ಟಿಕಲ್ 14 ಹೇಳುತ್ತೆ, ಭಾರತದ ರಾಷ್ಟ್ರದ ಕ್ಷೇತ್ರದಲ್ಲಿ ಯಾವುದೇ ವ್ಯಕ್ತಿಗೆ ಕಾನೂನಿಗೆ ಸಮಕ್ಷಮ ಸಮಾನತೆಯನ್ನು ಮತ್ತು ಕಾನೂನಿನ ಸಮಾನ ಸಂರಕ್ಷಣೆಯನ್ನು ರಾಜ್ಯವು ನಿರಾಕರಿಸತಕ್ಕದ್ದಲ್ಲ. ಅಂದರೆ ಕಾನೂನಿನ ಮುಂದೆ ಪ್ರತಿಯೊಬ್ಬ ವ್ಯಕ್ತಿಯು ಸಮಾನನು ಮತ್ತು ಕಾನೂನಿನ ಸಮಾನ ಸಂರಕ್ಷಣೆಗೆ ಹಕ್ಕುಳ್ಳವನಾಗಿರುತ್ತಾನೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ಅಸಮಾನತೆ ಬಂದರೆ ಅದೊಂದು ಮಾನವ ಹಕ್ಕುಗಳ ಉಲ್ಲಂಘನೆಯಾದಂತೆ.
ಇನ್ನೊಂದು ಆರ್ಟಿಕಲ್ ಹೇಳುತ್ತೆ, ಆರ್ಟಿಕಲ್ 15, ಧರ್ಮ, ಜನಾಂಗ, ಜಾತಿ, ಲಿಂಗ ಮುಂತಾದವುಗಳ ಆಧಾರದ ಮೇಲೆ ತಾರತಮ್ಯದ ತಡೆ ಹಕ್ಕು. ನಾನು ಹೇಳಿದೆ ಅಲ್ಲ, ಕಾನೂನು ಮುಂದೆ ಎಲ್ಲರೂ ಸಮಾನರು. ನಾವು ಭೂಮಿ ಮೇಲೆ ಹುಟ್ಟಿ ಬಂದಿದ್ದೇವೆ ಅಂತಂದರೆ ಬೇರೆ ಕೆಲವೊಂದು ಜಾತಿಯವರಿಗೆ ಬೇರೆ ಥರ ಟ್ರೀಟ್ಮೆಂಟ್ ಅಲ್ಲ, ಕೆಳ ಜಾತಿಯವರಿಗೆ ಬೇರೆ ಟ್ರೀಟ್ಮೆಂಟ್ ಅಲ್ಲ, ಎಲ್ಲರೂ ಸಮಾನರು. ಆರ್ಟಿಕಲ್ 15 ಹೇಳುತ್ತೆ, ಧರ್ಮ, ಜನಾಂಗ, ಜಾತಿ, ಲಿಂಗ ಮುಂತಾದವುಗಳ ಆಧಾರದ ಮೇಲೆ ಯಾರೊಂದಿಗೂ ತಾರತಮ್ಯ ಮಾಡಬಾರದು, ಡಿಸ್ಕ್ರಿಮಿನೇಷನ್, ಎಲ್ಲರನ್ನು ಸಮಾನವಾಗಿ ನೋಡ್ಕೋಬೇಕು. ಈ ಎಲ್ಲ ಯಾವುದಾದ್ರೂ ಆಧಾರದ ಮೇಲೆ ತಾರತಮ್ಯ ಮಾಡಿದರೆ ಅದೊಂದು ಮಾನವ ಹಕ್ಕುಗಳ ಉಲ್ಲಂಘನೆ ಆದಂಗೆ. ಇನ್ನೊಂದು ಆರ್ಟಿಕಲ್ 16 ಹೇಳುತ್ತೆ, ಸಾರ್ವಜನಿಕ ಸೇವೆಯಲ್ಲಿ ಸಮಾನ ಅವಕಾಶದ ಹಕ್ಕು. ನೋಡಿ, ನೀವೆಲ್ಲ ಇವಾಗ ಸೇರಿದ್ದೀರ ಇಲ್ಲಿ. ಇಲ್ಲಿ ಗಂಡು ಮಕ್ಕಳು ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ. ಆದರೆ ಸ್ವಾತಂತ್ರ್ಯ ಪಡೆಯೋದಕ್ಕೆ ಮುಂಚೆ ಏನಿತ್ತು? ತಾರತಮ್ಯ ನಡೀತಾ ಇತ್ತು. ಹೆಣ್ಣು ಮಕ್ಕಳಿಗೆ ಅಷ್ಟೊಂದು ಅವಕಾಶ ಇರಲಿಲ್ಲ. ಅವರು ಮಾನವರು, ಆದರೆ ಅವ್ರ ಜೊತೆ ತಾರತಮ್ಯ ನಡೀತಿತ್ತು. ಕೇವಲ ಗಂಡು ಮಕ್ಕಳಿಗೆ ಶಿಕ್ಷಣದ ಅವಕಾಶ ಕಲ್ಪಿಸಲಾಗಿತ್ತು, ಹೆಣ್ಣು ಮಕ್ಕಳಿಗೆ ಯಾವುದೇ ಅವಕಾಶ ಇರಲಿಲ್ಲ. ಆದರೆ ಸಂವಿಧಾನ ಏನು ಮಾಡ್ತು? ಸಮಾನ ಹಕ್ಕುಗಳನ್ನು ಕೊಟ್ಟು ಎಲ್ರಿಗೂ ಸಮಾನ ಅವಕಾಶ ಇದೆ ಅಂತ ಹೇಳಿತು. ಈ ಸಮಾನ ಅವಕಾಶ ಇಲ್ಲದಿದ್ದರೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಎಲ್ರಿಗೂ ಸಮಾನವಾದ ಅವಕಾಶ ಇದೆ, ಹೆಣ್ಣು ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು. ಇನ್ನೊಂದು ಅಸ್ಪೃಶ್ಯತೆಯ ಆಚರಣೆಯ ವಿರುದ್ಧದ ಹಕ್ಕು. ನಾವೆಲ್ಲ ಓದಿದ್ದೇವೆ, ಮುಂಚೆ ಅಸ್ಪೃಶ್ಯತೆ ನಡೀತಿತ್ತು ಅಂತ. ಕೀಳು ಜಾತಿಯವರು ಅವ್ರನ್ನ, ಶೂದ್ರರನ್ನು ನಾವು ಕೆಟ್ಟ ದೃಷ್ಟಿಯಿಂದ ನೋಡ್ತಿದ್ವಿ, ಅವ್ರಿಗೆ ಬೇರೆ ರೀತಿಯಿಂದ ನಡ್ಕೋತಿದ್ವಿ ಅವ್ರನ್ನ, ಅವ್ರ ಜೊತೆ. ಮತ್ತು ಉನ್ನತ ಜಾತಿಯವ್ರ ಜೊತೆ ಬೇರೆ ರೀತಿಯಲ್ಲಿ ನಡೀತಿದ್ವಿ. ಅದೊಂದು ಮಾನವ ಹಕ್ಕುಗಳ ಉಲ್ಲಂಘನೆ ಆದಂಗೆ. ಯಾಕಂದರೆ ಕಾನೂನು ಹೇಳುತ್ತೆ, ಕಾನೂನು ಮುಂದೆ ಎಲ್ಲರೂ ಸಮಾನರು ಅಂತ. ನಾವು ಜಾತಿ ಆಧಾರದ ಮೇಲೆ ಅವರು ಶೂದ್ರರು, ಕೆಳಜಾತಿಯವರು ಅಂತ ಹೇಳಿ ಅವ್ರ ಜೊತೆ ತಾರತಮ್ಯ ಮಾಡಿದರೆ ಅದೊಂದು ಮಾನವ ಹಕ್ಕುಗಳ ಉಲ್ಲಂಘನೆ ಆದಂತೆ. ಕಾನೂನು ಮುಂದೆ ಎಲ್ಲರೂ ಸಮಾನರು. ಅದರ ಜೊತೆ ಮುಖ್ಯವಾದ ಹಕ್ಕು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವುದು ವಾಕ್ ಸ್ವಾತಂತ್ರ್ಯ, freedom of speech and expression. ನಾವು ಇವಾಗ ಸ್ವತಂತ್ರ ಪಡೆದಿದ್ದೇವೆ, ಸ್ವತಂತ್ರ ಭಾರತದಲ್ಲಿ ಜೀವಿಸ್ತಾ ಇದ್ದೇವೆ. ನಮ್ಮದೇ ಆದ ಅನಿಸಿಕೆಗಳನ್ನು, ವಿಚಾರಗಳನ್ನು ವ್ಯಕ್ತಪಡಿಸುವ ನಮಗೆ ಅಧಿಕಾರ ಇದೆ. ವಾಕ್ ಸ್ವಾತಂತ್ರ್ಯ ಅಂತೀವಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಹೇಳ್ತೀವಿ. ಈ ಅವಕಾಶ ಮುಂಚೆ ಇರಲಿಲ್ಲ ಬ್ರಿಟಿಷರು ಇರುವಾಗ. ಬ್ರಿಟಿಷರ ವಿರುದ್ಧ, ಆಗಿನ ಸರ್ಕಾರದ ವಿರುದ್ಧ ಏನಾದರೂ ನಾವು ಧ್ವನಿ ಎತ್ತಿದರೆ ನಮಗೆ ಶಿಕ್ಷೆ ಕೊಡ್ತಿದ್ರು, ಬಂಧನದಲ್ಲಿಡ್ತಿದ್ರು. ಆದರೆ ಇವಾಗಿಲ್ಲ. ಆದರೆ ಮಾನವ ಹಕ್ಕುಗಳು ಏನು ಹೇಳುತ್ತೆ? ಎಲ್ರಿಗೂ ಸಮಾನವಾದ ಅವಕಾಶ ಇದೆ, ತಮ್ಮದೇ ಆದ ವಿಚಾರಗಳನ್ನು ವ್ಯಕ್ತಪಡಿಸುವ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಹೇಳುತ್ತೆ.
ಈ ಹಕ್ಕನ್ನು ನಮಗೆ ಸಂವಿಧಾನ ಕೊಟ್ಟಿದೆ. ಆರ್ಟಿಕಲ್ 19. ನಮ್ಮದೇ ಆದ ವಿಚಾರಗಳನ್ನು ನಾವು ವ್ಯಕ್ತಪಡಿಸಬಹುದು. ಈಗಿನ ಸರ್ಕಾರಕ್ಕೂ ನಾವು ಟೀಕಿಸಬಹುದು. ಯಾಕಂದರೆ ಸರ್ಕಾರ ಇದು ಇರೋದು ನಮ್ಮಿಂದ. ಪ್ರಜಾಪ್ರಭುತ್ವದಲ್ಲಿ ನಾವು ವಾಸಿಸ್ತಾ ಇದ್ದೀವಿ. ಸರ್ಕಾರ ರಚನೆ ಆಗಿರೋದು ನಮ್ಮಿಂದ, ನಾವೇ ರಚನೆ ಮಾಡಿರೋದು. ಅದನ್ನು ಟೀಕಿಸುವ ಅಧಿಕಾರವು ನಮಗಿದೆ. ಅದು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತಂದ್ರೆ ನಾವು ಅದಕ್ಕೆ ಪ್ರಶ್ನಿಸ್ಬೋದು. ಈ ಸ್ವಾತಂತ್ರ್ಯ ಸಹ ನಮಗೆ ಸಂವಿಧಾನ ಕೊಟ್ಟಿದೆ. ಇದೊಂದು ಮಾನವ ಹಕ್ಕು. ಇದರ ಉಲ್ಲಂಘನೆ ಆದರೆ ಮಾನವ ಹಕ್ಕುಗಳ ಉಲ್ಲಂಘನೆ ಆದಂತೆ.
ಡಿಸೆಂಬರ್ 10ರಂದು ಈ ದಿನ ಜಾರಿಗೆ ಬಂದ್ರಿಂದ ಈ ಒಂದು ಥೀಮ್ ಏನಂದರೆ "Equality for all, reducing inequality and advancing human rights". ಅಂದರೆ ಯಾವುದೇ ರೀತಿ ತಾರತಮ್ಯ ಮಾಡಬಾರ್ದು, ಎಲ್ಲರೂ ಸಹ ಸಮಾಜದಲ್ಲಿ ಸಮಾನರು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಹ್ಯೂಮನ್ ರೈಟ್ಸ್ ಡೇ ನಾವು ಆಚರಣೆ ಮಾಡ್ತಾ ಇದ್ವಿ. ಯಾವುದು ಹ್ಯೂಮನ್ ರೈಟ್ಸ್ ಡೇ ಅನ್ನೋ ವಿಚಾರಕ್ಕೆ ಬಂದಾಗ ನೋಡಿ, ಎರಡು ವಿಧದ ಹ್ಯೂಮನ್ ರೈಟ್ಸ್ ಅಂತ ಹೇಳ್ಬೋದು ನಾವು. ಮೊದಲನೇದಾಗಿ ಒಂದು ನ್ಯಾಚುರಲ್ ಹ್ಯೂಮನ್ ರೈಟ್ಸು, ಇನ್ನೊಂದು man made human rights. Natural human rights ಅಂದರೆ ಬೈ ಬರ್ತ್ ನಾವೇನೆಲ್ಲ ತಗೊಳ್ತೀವಿ, ನ್ಯಾಚುರಲ್ ರಿಸೋರ್ಸಸ್ಸು, ಗಾಳಿ, ಬೆಳಕು, ನೀರು, ಇವೆಲ್ಲ ಹ್ಯೂಮನ್ ರೈಟ್ಸ್ ಆಗ್ತದೆ ನಮಗೆ. ಅಂದರೆ ಅದಕ್ಕೆ ಯಾವುದೇ ರೀತಿ ಫಿಕ್ಸ್ ಮಾಡಲ್ಲ. ಇನ್ನೊಂದು ಮ್ಯಾನ್ ಮೇಡ್ ಅಂದರೆ ಕಾನೂನು ಪ್ರಕಾರ ಬಂದಿರ್ತದೆ. ಅಂದರೆ ಈ ಸಂವಿಧಾನ ಆಗಿರ್ಬೋದು, ಹಲವಾರು ಕಾಯ್ದೆ ಕಾನೂನು ಬಂದಿರೋದು. ಇವೆರಡು ವಿಧದಲ್ಲಿ ಒಂದು ನಮಗೆ ಈ ಗಾಳಿ, ಬೆಳಕು, ನೀರನ್ನ ಅದನ್ನ ನಾವು ತಗೊಳ್ಳೋದಕ್ಕೆ, ಅದನ್ನ ಉಪಯೋಗಿಸ್ಕೊಂಡು ಜೀವನ ಮಾಡೋದಕ್ಕೆ ಯಾವುದೇ ರೀತಿ ಅಡೆತಡೆ ಇಲ್ಲ. ಯಾಕಂದರೆ ಅದು ಬೈ ಬರ್ತಿಂದ ನಾವು ತಗೊಂಡಿದ್ದೀವಿ. ಇನ್ನೊಂದು, ಮನುಷ್ಯ ಬದುಕಬೇಕಾದ್ರೆ ಕಾನೂನುಗಳು ಭಾಳ ಅವಶ್ಯಕತೆ ಇದೆ. ಅಂದರೆ ಒಂದು ಮಗು ತಾಯಿ ಹೊಟ್ಟೆಯಲ್ಲಿ ಗರ್ಭದಿಂದ ಹುಟ್ಟಿದಂಥ ಮಗು, ಆ ಮಗುಗೂ ಹುಟ್ಟೋ ಹಕ್ಕು ಅಲ್ಲಿಂದನೇ ಪ್ರಾರಂಭ ಆಗ್ತೈತೆ. ಹೇಳ್ಬೋದು, ತಾಯಿ ಹೇಳ್ಬೋದು, ಏ ನನಗೆ ನನ್ನ ಹೊಟ್ಟೆಲಿರೋ ಮಗು, ನಾನು ಏನು ಬೇಕಾದ್ರೂ ಮಾಡುವಂತ. ಆ ತಾಯಿಗೆ ಸಹ ಹಕ್ಕಿರಲ್ಲ. ಆ ಒಂದು ಮಗು ಏನು ಆ ಭ್ರೂಣ ರಚನೆ ಆಗಿರೋಂಥ ಮಗು, ಅಲ್ಲಿಂದನೇ ಆ ಒಂದು ಮಗು ಒಂದು ಬದುಕೋ ಹಕ್ಕನ್ನು ಪಡ್ಕೊಂಡಿರ್ತೈತೆ. ಇನ್ನು ವಿಶೇಷವಾಗಿ ಹ್ಯೂಮನ್ ರೈಟ್ಸ್ ವೈಲೇಷನ್ ಎಲ್ಲೆಲ್ಲ ಆಗ್ತೈತೆ ಅಂದರೆ ದೌರ್ಜನ್ಯ, ದಬ್ಬಾಳಿಕೆ, ಹಿಂಸೆ, ಕಿರುಕುಳ, ಪ್ಲಸ್ ಅವಮಾನ, ಅಪಮಾನ, ನೋವು, ಇವೆಲ್ಲ ಜೊತೆಗೆ ಈ ಪೊಲೀಸ್ ದೌರ್ಜನ್ಯ, ಪೊಲೀಸ್ ದಬ್ಬಾಳಿಕೆ, ಅದೇ ರೀತಿ ರಾಜಕಾರಣಿ ದಬ್ಬಾಳಿಕೆ ಅಥವಾ ಯಾವುದೋ ಒಂದು ಜಾತಿ ದಬ್ಬಾಳಿಕೆ, ಇವೆಲ್ಲ ಅತಿ ಹೆಚ್ಚು ಈ ಒಂದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಸೊ ಇತ್ತೀಚೆಗೆ ನಾವು ಬೆಂಗಳೂರಲ್ಲಿ ನಾವು ನೋಡಿರ್ಬೋದು, ಈ ಮಾಲಲ್ಲಿ ಒಬ್ಬ ರೈತ ಹೋಗ್ತಾ ಇರ್ತಾನೆ. ಅವನು ರೈತ ಅಂದ್ಬಿಟ್ಟು ಸೆಕ್ಯೂರಿಟಿ ಅವನು ಮಾಲ್ಗೆ ಬಿಡಲ್ಲ. ಸೊ ಅದು ಸಹ ಹ್ಯೂಮನ್ ರೈಟ್ಸ್ ಒಂದು. ಅದೇ ರೀತಿ ಇದರಲ್ಲಿ ಮೆಟ್ರೋನಲ್ಲಿ ಒಬ್ಬ ಹಳೆ ಬಟ್ಟೆ ಹಾಕೊಂಡು ಒಬ್ಬ ಇದು ವಯಸ್ಸಾದ ವ್ಯಕ್ತಿ ಹೋದಾಗ ಅಲ್ಲೂ ಸಹ ಇದು ಸೆಕ್ಯೂರಿಟಿ ತಡಿತಾನೆ, ಹಳೆ ಬಟ್ಟೆ ಹಾಕೊಂಡು ನೀನು ಬೇಡ ಅಂತ. ಇದೆಲ್ಲ ಹ್ಯೂಮನ್ ರೈಟ್ಸ್ ಆಗ್ತೈತೆ. ಅದರಿಂದ ಇದು ಸಂವಿಧಾನದ 19ರಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರು ಸಹ ಭಾರತದಲ್ಲಿ ಒಂದು ಜೀವಿಸುವ ಹಕ್ಕನ್ನು ಹೊಂದಿರೋದ್ರಿಂದ, ಪ್ಲಸ್ ಆರ್ಟಿಕಲ್ 19 ಕ್ಲಾಸ್ 1ನಲ್ಲಿ ನಮಗೆ ಫ್ರೀಡಮ್ ಆಫ್ ಮೂವ್ಮೆಂಟ್ ಇದೆ. ಅಂದರೆ ಪ್ರತಿಯೊಬ್ಬರು ನಮ್ಮ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಸಂಚಾರ ಮಾಡ್ಬೋದು, ಇನ್ನೊಬ್ರು ತೊಂದರೆ ಇಲ್ಲದೆ ನಾವು ಜೀವನ ಮಾಡೋ ಒಂದು ಹಕ್ಕು ನಮಗಿದೆ. ಅದರಿಂದ ಇದು ವಿಶೇಷವಾಗಿ ನಮ್ಮ ಹತ್ರ ಇದು ಸಿಗುವಂಥ ಉಲ್ಲಂಘನೆಗಳು. ಇನ್ನು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ
ಬರಲ್ಲ, ಎಲ್ಲ ಪುಷ್ ಬ್ಯಾಕ್ ಅಲ್ವಾ, ಬ್ಯಾಕ್ ಹೋಗ್ತೀವಿ ನಾವು. So two people have come, stood and answered the question. Very good. So ನಮ್ಮ ಮೇಯ್ನ್ ನಾವು ಇವಾಗ ಬಂದಿರುವ ಉದ್ದೇಶ ಅಂದರೆ ನಮಗೆಲ್ಲ ಒಂದು ರೈಟ್ಸ್ ಇದೆ, ಅದು ನಾವು ಯಾರು ಎಲ್ಲಿಯೂ ಬರೆದ್ಕೊಂಡಿಲ್ಲ ಅಲ್ವಾ? So we should know it. ನೀವೆಲ್ಲ ಹೇಳಿದಾಗೆ ಸಂವಿಧಾನವೇ ನಮಗೆ ಕೊಟ್ಟಿದೆ. ಆ ಯಾವ ಹಕ್ಕುಗಳು ಅಂತ ನಾವೀಗ ಬಿಡಿ ಬಿಡಿಯಾಗಿ ಒಂದೊಂದು ಹೇಳಿದ್ವಿ. ಬಟ್ ಅದು ಎಲ್ಲ ನಮಗೆ ಬೇಗ ಗೊತ್ತಾಗಬೇಕು ಅಂತಿಲ್ಲ. ಮೇಯ್ನ್ ಆಗಿ ನೀವು ಇಲ್ಲಿ ಎರಡು ಕಡೆ ನಾವು ಪ್ರಿಯಾಂಬಲ್ ನೋಡಿದ್ವಿ ಅಲ್ವಾ? ಅದರಲ್ಲೇ ಬರ್ದಿದ್ದಾರೆ gist of our constitution, what are the rights we have, ಅದರಲ್ಲೇ ಗೊತ್ತಾಗುತ್ತೆ. ಈಗ ಒಬ್ರು ಹೇಳಿದ್ರು ಶೋಷಣೆಯ ಹಕ್ಕು, ಹೌದು. ನಮ್ಮ ಭಗವಂತ ನಮ್ಮನ್ನೆಲ್ಲ ಸೃಷ್ಟಿಸಿದ್ದಾನೆ. ಸೃಷ್ಟಿ ಮಾಡುವಾಗ ಯಾರನ್ನು ಕೂಡ ಬೈಫರ್ಕೇಟ್ ಮಾಡಿಲ್ಲ ಅಲ್ವಾ? ಯಾರಾದ್ರೂ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟು ಬಂದಿದ್ದೀರಾ? ಗಂಡಾಗಿ ಹುಟ್ಟಬೇಕು, ಹೆಣ್ಣಾಗಿ ಹುಟ್ಟಬೇಕು, ಈ ಜಾತಿಯಲ್ಲಿ ಹುಟ್ಟಬೇಕು, ಈ ಧರ್ಮದಲ್ಲಿ ಹುಟ್ಟಬೇಕು? ನೋ, ಎಲ್ಲರೂ ಬಂದಿದ್ದೀವಿ. ಸೊ ಮಾನವ ಸೃಷ್ಟಿ ಎಂಬುದು ದೇವರ ಅತ್ಯುತ್ತಮ ಸೃಷ್ಟಿ. ಆ ಸೃಷ್ಟಿಯಲ್ಲಿ ಏನ್ ಮಾಡ್ತಾರೆ, ಒಂದು ಕೆಡುಕಿದೆ. ಮಾನವ ಇನ್ನೊಬ್ಬ ಮಾನವನನ್ನು ನೋಡುವಾಗ ಒಂದೇ ರೀತಿಯಾಗಿ ಕನ್ಸಿಡರ್ ಮಾಡಲ್ಲ ಅಲ್ವಾ? ಬೇರೆ ಇದು, ಬೇರೆ ಅದು, ಏನೆಲ್ಲ ರೀಸನ್ಸ್, ಕಲರ್ಸು ಬರುತ್ತೆ, ಎಲ್ಲ ಬರುತ್ತೆ. So they will make a distance. ಅದೇ ರೈಟ್ ಅಗೇನ್ಸ್ಟ್ ಎಕ್ಸ್ಪ್ಲಾಯಿಟೇಷನ್ ಇರುವಂಥದ್ದು ಅಂತ ಮಾಡಬಾರದು ಹೇಳಿದ್ರು ಕೂಡ ಕೆಲವು ಕಡೆ ಎಲ್ಲ ಇದೆ. ಆದ್ರೆ ಅದನ್ನು ನಾವು ಏನ್ ಮಾಡಬೇಕು, ಕಾನ್ಫಿಡೆನ್ಸ್ ಆಗಿ ತಗೊಂಡು ಮುಂದಕ್ಕೆ ಬರಬೇಕು. We should not have that inferiority complex. ಈಗ ಫಾರ್ ಎಕ್ಸಾಂಪಲ್ ನಾವೊಂದು ಕೊಟೇಶನ್ ಹೇಳ್ತೀವಿ, "Don't judge a book by seeing the front page," is it not? ಅದೇನ್ ಮಾಡ್ಬೇಕು, ನಾವು ಬುಕ್ಕನ್ನು ಓದಬೇಕು. ಓದಿದಾಗ ಅದರೊಳಗಡೆ ಏನಿದೆ ಏನಿದೆ ಅಂಶ ಎಲ್ಲ ಗೊತ್ತಾಗುತ್ತೆ. ಅದೇ ರೀತಿ ಒಬ್ಬ ಮನುಷ್ಯ ಫಸ್ಟ್ ಬಂದಾಗ ನಿಮ್ಮ ಸರ್ ಹೇಳಿದಾಗೆ ನಮಗೆಲ್ಲ ಜೀವಿಸುವ ಹಕ್ಕಿದ್ರು ಕೂಡ ಡಿಗ್ನಿಟಿಯಲ್ಲಿ ಜೀವಿಸುವ ಹಕ್ಕು ನಮಗೆ ಹಾಗೆ ಬರುವಂಥದ್ದು, ಅದು ನಮಗೆ ಬಂದಿದೆ. ಹಾಗೆ ಒಬ್ಬ ಮನುಷ್ಯನ ನೋಡಿದಾಗಲೇ ಇದು ಅದು ಅದು ಇದು ಅಂತ ಹೇಳಿಕೊಂಡು ಪ್ರಿಸಂಪ್ಷನ್ ಇಟ್ಕೊಂಡು should not make a gap in between them. All are equal ಅಲ್ವಾ?
ಏನು ತಾವೆಲ್ಲ ಕೇಳಿರ್ಬೋದು, ಹೆಚ್ಚು ಸಮಯ ತಗೊಳ್ಳಲ್ಲ. ಹಾಂ, ಸಾಹೇಬರು ಸವಿಸ್ತಾರವಾಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಏನೇನು ರೈಟ್ಸ್ ಇದೆ, ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಎಲ್ಲ ತಿಳಿಸಿದ್ದಾರೆ, ಹೌದ್ ತಾನೆ? ಹಾಗಾಗಿ ಮಾನವ ಹಕ್ಕುಗಳ ಉಲ್ಲಂಘನೆ ಮುಖ್ಯವಾಗಿ ಎಲ್ಲಾಗುತ್ತೆ, ಅದರ ಬಗ್ಗೆ ನಾವು ಒಂದು ವಿಚಾರವನ್ನು ಚರ್ಚೆ ಮಾಡೋಣ. ಮುಖ್ಯವಾಗಿ ನಾವೆಲ್ಲ ಇವಾಗ ಪೇಪರ್ಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇರೋದು ಮುಖ್ಯವಾಗಿ ಒಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ. ಯಾವ ರೀತಿ ಆಗುತ್ತೆ? ಯಾವುದೋ ಒಂದು <clears throat> ಕೇಸ್ನಲ್ಲಿ ಒಂದು ಆರೋಪಿಯನ್ನು ಕರ್ಕೊಂಡು ಬರ್ತಾರೆ. <clears throat> Case ಹಾಕೋವರೆಗೂ ಆರೋಪಿ ಆಗಲ್ಲ. ಸ್ಟೇಷನ್ ಕರ್ಕೊಂಡು ಬರ್ತಾರೆ. ಸ್ಟೇಷನ್ ಕರ್ಕೊಂಡು ಬಂದಾಗ ಆತನಿಗೆ ಆ ಒಂದು ಕೃತ್ಯದ ಬಗ್ಗೆ ನಿಜಾಂಶವನ್ನು ತಿಳ್ಕೊಬೇಕಾದ್ರೆ ಪೊಲೀಸ್ ಅವರು ಏನೇನೋ ಮೆಥಡ್ಗಳನ್ನು ಯೂಸ್ ಮಾಡ್ತಾರೆ ಅಂತ ಹೇಳ್ಕೊಳ್ತಾರೆ. ಅದು ನಾವು ನೋಡಿಲ್ಲ, ಹೆಂಗೆ ನೋಡೋಕ್ಕಾಗುತ್ತೆ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಿ?
ಹೊಡೆಯೋದು ಬಡಿಯೋದು, ಥರ್ಡ್ ಗ್ರೇಡ್ ಟ್ರೀಟ್ಮೆಂಟು, ಅದು ಇದು ಅಂತ ಏನೋ ಹೇಳ್ತಾ ಇರ್ತಾರೆ. ಅದೆಲ್ಲ ಮಾನವ ಹಕ್ಕುಗಳ ಉಲ್ಲಂಘನೆ ಅಲ್ವಾ? ಒಂದು ತೊಂದರೆ ಕೊಡೋದು ಒಬ್ಬ ಮನುಷ್ಯನಿಗೆ, ಹೌದ್ ತಾನೆ? ಹಾಗಾಗಿ ಮುಖ್ಯವಾಗಿ ಸಾಹೇಬರು ಹೇಳಿದ ರೀತಿಯಲ್ಲಿ ಒಬ್ಬ ಮನುಷ್ಯನನ್ನು ಯಾವುದೋ ಒಂದು ಅಫೆನ್ಸ್ ಮಾಡಿದ್ದಾನೆ ಅನ್ನೋದು ಅರೆಸ್ಟ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಪ್ರೊಸೀಜರ್ ಇದೆ, ಅದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ. ಮಾಡದೇ ಇದ್ದರೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ, ಹೌದ್ ತಾನೆ?
ಕಾರ್ಯಕ್ರಮಕ್ಕೆ ದೊಡ್ಡ ಪುರಸ್ಕಾರ. Really, you are all very fortunate students because it is a platform where you are able to interact with highly equipped, educated, qualified judges on the dais. Many students may not opt to have education of LLB. There may be very little. The students present here, you may be opting for to become a doctor or engineer. Many of you may not prefer for advocates. The reason may be obvious. I don't want to force you. Almost 1 minute of my speech is over. What I would like to convey in this forum, you are all really blessed. The origination of your human rights begins from the family. You are well aware what is your right against your father and mother. Your parents very well know what is child's right. And many people, many students, your awareness restricted to court only, police station and court for your grievances. In the year 1993, the Human Rights Commission came to existence. You can set aside or you can keep away from the court. If you have fear, you can leave the police station. Directly you can go to human rights. That is a special opportunity given based on the constitution. So directly, even you need not go to the commission office. You have got online opportunity because all of you are capable of handling smartphones. Make use this opportunity for genuine reason, good reason, for a good cause that will help you, that will support the family, that will support the society also. With this, before I close my address, I would like to compliment and gift you ABCD. What is this ABCD? It's not a primary school. Just in my language, You being a students, A, B, C, D, you have got a positive energy. A, activeness, you should have health, fitness. B, you have boldness. Whatever the profession you have, have boldness, face things with courage. You must have confidence. Without confidence, you cannot achieve anything. So ABC is over. What is D? That is utmost important, discipline. Without discipline, you cannot achieve anything. These are all positive energies. Take it from this forum. 1 minute 45 seconds over, another 15 minutes left for me. What is negative ABCD? Anybody can tell ABCD negative? Okay, I'll come very fast. My time is only 15 seconds. You should not have anger. ಕೋಪ ಇರಬಾರ್ದು. You should be always calm.
ಇದು ನಮ್ಮ ಕಾನೂನು ಸೇವೆಗಳ ತಾಲೂಕು ಕಾನೂನು ಸೇವೆಗಳ ಕೆಜಿಎಫ್ ನ್ಯಾಯಾಲಯದಿಂದ 5ನೇ ಕಾರ್ಯಕ್ರಮ ಇದು. ಈಗಾಗಲೇ ನಾವು 3 ಮುಗಿಸಿದ್ವಿ. ಮತ್ತು ನಮ್ಮ ಮುಜಫರ್ ಸರ್, ವಿನೋದ್ ಕುಮಾರ್ ಸರ್ ಮತ್ತು ಸರ್ ಬಂದಾಗ ಇದು 2ನೇ ಕಾರ್ಯಕ್ರಮ. ನಾವು ಈಗಾಗಲೇ ಎಲ್ಲ ಹೇಳ್ದಂಗೆ ನಾವು ಒಂದು ಕ್ಲಾಸ್ ಮಾತ್ರ ಸೀಮಿತ ಆಗಿರೋದು, ನಾವು ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಮಾಡಿಕೊಡ್ಬೇಕು, ಎಲ್ಲರಿಗೂ ಜಾಗೃತಿ ಮೂಡಿಸ್ಬೇಕು ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಆದರೆ ಕಾಲಕ್ರಮೇಣ ನಾವು ಕೆಲವೊಂದು ಯೋಜನೆಗಳು ಸ್ವಲ್ಪ ಇನ್ನು ಕಾಲಕ್ರಮೇಣದಲ್ಲಿ ನಾವು ಆಗ್ತದೆ. 1200 ವಿದ್ಯಾರ್ಥಿಗಳ ಒಂದು ಓಪನ್ ಆಡಿಟೋರಿಯಂ ಮತ್ತು ಸೆಮಿನಾರ್ ಹಾಲ್ಗೆ ಈಗಾಗಲೇ ನಮ್ಗೆ 5 ಕೋಟಿ ರೂಪಾಯಿ ನಮಗೆ ಶಾಂಕ್ಷನ್ ಆಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳ ಅನುಕೂಲ ಅಂತ ಮಾಡುವಂಥ ಒಂದು ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಳ್ತೀವಿ. ಭಾಳ ಸಂತೋಷ ಆಗಿದೆ. ಯಾಕಂದರೆ ನಮ್ಮ ವಿದ್ಯಾರ್ಥಿಗಳು ನಾವು ಬೇರೆ ಬೇರೆ ಕಾಲೇಜುಗಳು ಅವರು ಸರ್ ಎಲ್ಲ ಹೋಗಿ ಕಡೆ ಬೇರೆ ಬೇರೆ ಹೋಗಿ ಅವರು ಅವೇರ್ನೆಸ್ ಮೂಡಿಸ್ತಾರೆ. ನಾವು ನಮ್ಮ ಕಾಲೇಜಿನ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ನಾವು ನಮ್ಮದು ಒಂದು ಸಣ್ಣ ಸ್ವಾರ್ಥ, ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು. ಯಾಕಂದರೆ ಇಲ್ಲಿ ಅಬೋ 18 ಇಯರ್ಸ್, 17 18 ಇಯರ್ಸ್ ಹುಡುಗರಿಗೆ ಅವರೊಂದು ಅರಿವು ಮೂಡಿಸಿದ್ರೆ ಮುಂದಿನ ದಿನಗಳಲ್ಲಿ ಅವರೆಲ್ಲ ಹೋಗಿ ಒಂದು ಸಮಾಜದಲ್ಲಿ ಅವ್ರ ಊರುಗಳಲ್ಲಿ ಎಲ್ಲ ಅವರು ಅರಿವು ಮೂಡಿಸ್ತಾರೆ ಅಂತ ಒಂದು ತಿಳ್ಕೊಂಡು ನಾವು ನಮ್ಮ ಕಾಲೇಜಲ್ಲಿ ಹಮ್ಮಿಕೊಳ್ಬೇಕಂತ ನಾವು ಕೇಳ್ಕೊಂಡ್ವಿ. ಅದು ಒಪ್ಪಿ ನಮ್ಮ ಕಾಲೇಜ್ ಬಂದು ಇವತ್ತು ನಮ್ಮ ಕಾಲೇಜಲ್ಲಿ ಹಮ್ಮಿಕೊಂಡು ಒಳ್ಳೆ ಹಿತವಚನ ನೀಡಿ ಮಾರ್ಗದರ್ಶನ ನೀಡಿದ್ದಾರೆ. ಹಾಗಾಗಿ ಎಲ್ಲ ಈ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಪರವಾಗಿ ಎಲ್ಲರಿಗೂ ಶುಭಾಶಯ ಮತ್ತು ಅಭಿನಂದನೆ ತಿಳಿಸ್ತಾ ನಾವು ಮತ್ತೆ ರಿಪೀಟ್ ಮಾಡಬೇಕಾದ್ರೆ ಎಲ್ಲ ಸರ್ಗಳು ಹೇಳಿದಾಗ ನನಗೆ ಎಲ್ಲ ಪಾಯಿಂಟ್ಸು ನಾನು ಮನವರಿಕೆ ಮಾಡ್ಕೊಂಡಿದ್ದೆ. ಮತ್ತೆ ರಿಪೀಟ್ ಮಾಡುವಾಗ ಸ್ವಲ್ಪ ಸಮಯ ತಗೊಂಡ್ರೆ ಅದು ಸರ್ಗೂ ಸಮಯದ ಅಭಾವ ಇರೋದ್ರಿಂದ ನಾವೊಂದು ಈ ಒಂದು ಏನೇನು ಹೇಳಿದ್ದಾರೆ ನಮ್ಮ ಈಗ ಬಂದು ಎಲ್ಲ ಅದನ್ನು ನಾವು ಮನವರಿಕೆ ಮಾಡಿಕೊಂಡು ವಿದ್ಯಾರ್ಥಿಗಳು ಅದನ್ನು ಎಲ್ಲ ಮೈಗೂಡಿಸ್ಕೊಂಡು ಅದನ್ನು ಸಮಾಜಮುಖಿಯಾಗಿ ಕೆಲಸ ಕಾರ್ಯಗಳಲ್ಲಿ ನೀವು ತೊಡಸ್ಕೊಬೇಕು. ನಮ್ಮ ಹಕ್ಕುಗಳು, ಮಾನವ ಹಕ್ಕುಗಳನ್ನು ನಾವು ಅಳವಡಿಸ್ಕೊಂಡು ನಾವು ನಾಲ್ಕು ಜನಕ್ಕೆ ಅನುಕೂಲ ಮಾಡ್ಬೇಕಂತ ತಿಳ್ಕೊಂಡು ಮಾಡ್ಕೊಳ್ಬೇಕಂತ ಹೇಳ್ತಾ, ಮನುಷ್ಯದಿಂದ ಮನುಷ್ಯತ್ವ, ಮಾನವದಿಂದ ಮಾನವೀಯತೆಯನ್ನು ನಾವು ಮೈಗೂಡಿಸ್ಕೊಂಡು ಈ ಸಿದ್ಧಾಂತವನ್ನು ರೂಢಿಸ್ಕೊಂಡಿದ್ದಾದ್ರೆ ನಾವು ಖಂಡಿತ ನಾವು ಒಂದು ಉತ್ತಮ ಸಮಾಜಕ್ಕಾಗಿ ನಾವು ಒಂದು ಈ ಒಂದು ಹಕ್ಕುಗಳನ್ನು ನಾವು ಚಲಾವಣೆ ಮಾಡ್ಬೋದು. ಆ ರೀತಿಯಲ್ಲಿ ಇವತ್ತು ಮತ್ತೆ ನಾನು ಬೇರೆ ಬೇರೆ ಅಂಶಗಳು ಬರ್ಕೊಂಡಿದ್ದೆ. ಆದರೆ ಮುಂದಿನ ದಿನಗಳಲ್ಲಿ ನಾವು ಬೇರೆ ನಾವು ಉಪನ್ಯಾಸ ಕಾರ್ಯಕ್ರಮಗಳನ್ನು ನಾವು ನಿಮ್ಗೆ ತಿಳಿಸ್ಕೊಡ್ತಾ ಹೇಳ್ತಾ ಈ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಲ್ಲಿ ಹಮ್ಮಿಕೊಳ್ಳಲು ಅವಕಾಶ ಮಾಡಿಕೊಟ್ಟದ ನಮ್ಮ ಕೆಜಿಎಫ್ ಕಾನೂನು ವಕೀಲರ ಸಂಘದವರಿಗೆ ಮತ್ತೆ ಒಂದು ಧನ್ಯವಾದ ತಿಳಿಸ್ತಾ, ಮತ್ತೆ ನಿಮ್ಮ ವಿದ್ಯಾರ್ಥಿಗಳಿಗೆಲ್ಲ ವಂದನೆ ತಿಳಿಸ್ತಾ, ನಮ್ಮ ಸಹೋದ್ಯೋಗಿಗಳಿಗೆಲ್ಲ ವಂದನೆ ತಿಳಿಸ್ತಾ, ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ.
ಆ ಸ್ಪರ್ಧೆಯಲ್ಲಿ ನಮ್ಮ ಕಾಲೇಜಿನ ಅಂತಿಮ BA ವರ್ಷದ ವಿದ್ಯಾರ್ಥಿನಿ ಪ್ರೈತಿ ಎಸ್ ಅವರು ಕನ್ಸೋಲೇಷನ್ ಪ್ರೈಸ್ ಅನ್ನ ಪಡ್ಕೊಂಡು ಬಂದಿದ್ದಾರೆ. ಸೊ ಅವರಿಗೆ ವೇದಿಕೆ ಹಾಗೇನೆ ಶಿವಮೊಗ್ಗದಿಂದ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ರಾಜನ್, ಬನ್ನಿ. ರಾಜನ್ ಅಜಯ್.